ಈ ದಿನ ವಿಶೇಷವಾಗಿ ಮಹಾಬೋಧಿ ಸೊಸೈಟಿ ಗಾಂಧಿನಗರ ಬೆಂಗಳೂರಲ್ಲಿ ಬುದ್ಧ ಜಯಂತಿ ಆಚರಿಸ್ತಾ ಇದ್ದಾರೆ. ಈ ಬುದ್ಧ ಜಯಂತಿ ಬಗ್ಗೆ ತಾವು ಹೇಳಿ ಸರ್.
ಮೊದಲಿಗೆ ಜಗತ್ತಿನ ಸರ್ವರಿಗೂ ಜಗದ ಬೆಳಕು ಭಗವಾನ್ ಬುದ್ಧರ ಜಯಂತಿಯ ಶುಭಾಶಯಗಳು. ವಿಶ್ವಕ್ಕೆ ಕರುಣೆ, ಪ್ರೀತಿ, ಮೈತ್ರಿ, ಶಾಂತಿ ಸಂದೇಶವನ್ನ ಕೊಟ್ಟಂತ ಜಗತ್ತಿನ ಬೆಳಕು ಉದಯವಾದಂತ ದಿನ ಈ ದಿನ. ಬರೀ ಮಹಾಬೋಧಿ ಸೊಸೈಟಿ ಮಾತ್ರ ಅಲ್ಲ, ಪ್ರಪಂಚದ ಮೂಲೆ ಮೂಲೆಯಲ್ಲೂ ಕೂಡ ಭಗವಾನ್ ಬುದ್ಧರ ಜಯಂತಿಯನ್ನ ಆಚರಣೆ ಮಾಡ್ತಾ ಇರುವಂತದ್ದು. ಬುದ್ಧ ಅಂದ್ರೆ ಪ್ರೀತಿ, ಬುದ್ಧ ಅಂದ್ರೆ ಕರುಣೆ, ಬುದ್ಧ ಅಂದ್ರೆ ಮೈತ್ರಿ, ಬುದ್ಧ ಅಂದ್ರೆ ಜ್ಞಾನ. ಮನುಷ್ಯ ಆಗಿರೋ ನಾ- ನಾವುಗಳು, ನಾಗರಿಕರಂತ ಕರ್ಕೊಳ್ಳುವಂತ ನಾವುಗಳು ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿ ಮಾಡಬೇಕು, ಸಮಾಜವನ್ನ ಪ್ರೀತಿಯಿಂದ ನಿರ್ಮಾಣ ಮಾಡ್ಕೋಬೇಕು, ಸಮ ಸಮಾಜವನ್ನ ನಿರ್ಮಾಣ ಮಾಡ್ಕೋಬೇಕು. ಜಗತ್ತಲ್ಲಿ ಎಲ್ಲರೂ ಕೂಡ ಬದುಕುವ ಹಕ್ಕಿದೆ ಅನ್ನುವಂಥ ಸಂದೇಶ ಕೊಟ್ಟಂತ ಬುದ್ಧ ಪ್ರಾಣಿ ಪ- ಸಂಕುಲವನ್ನ ಕಾಪಾಡಬೇಕು, ಆಮೇಲೆ ಪರಿಸರವನ್ನ ಕಾಪಾಡ್ಕೋಬೇಕು, ಆ ಮೂಲಕ ಸಮಾಜವನ್ನ ಕಟ್ಟಬೇಕು. ಎಲ್ಲರೂ ಇದ್ರೆ ಸಮಾಜ ಅಂತೇಳಿ ಸಂದೇಶವನ್ನ ಕೊಟ್ಟಿದ್ದಾರೆ. ಇಂಥ ಒಂದು ಆ, ಬುದ್ಧ ಪೌರ್ಣಿಮೆ ದಿವ- ದಿವಸ ನಾವೆಲ್ಲರೂ ಕೂಡ ಜಗತ್ತಿಗೆ ಪ್ರೀತಿಯನ್ನ ಹಂಚೋಣ, ಕರುಣೆಯನ್ನ ಹಂಚೋಣ, ಮೈತ್ರಿಯನ್ನ ಹಂಚೋಣ, ಒಬ್ಬರನ್ನೊಬ್ಬರು ಪ್ರೀತಿ ಮಾಡೋದನ್ನ ಕಲಿಯೋಣ.
ಸರ್, ತಾವು ಹಿರಿಯರಿದ್ದೀರಾ, ಈ ಸಂದರ್ಭದಲ್ಲಿ ಈ ಪ್ರಶ್ನೆ ಕೇಳಿದ್ರೆ ಸೂಕ್ತ ಅನ್ಸುತ್ತೆ, ಏನ್ ತಪ್ಪಿಲ್ಲ ಅನ್ಸುತ್ತೆ ಸರ್. ಆ, ಸರ್, ಭಗವಾನ್ ಇಂಥ ಮಹಾಪುರುಷರು, ಪುಣ್ಯಾತ್ಮರು, ಆ, ಬುದ್ಧರು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ರು ಈ ಒಂದು ಇವ್ರನ್ನ ಬೇರೆ ದೇಶದಲ್ಲಿ, ಹೊರ ದೇಶದಲ್ಲಿ ಒಂದು ಎದೆಯಲ್ಲಿ ಇಟ್ಕೊಂಡು ಪೂಜೆ ಪುನಸ್ಕಾರ ಮಾಡಿ ಅವ್ರನ್ನ ದೇವ್ರ ತರ ನೋಡ್ತಾರೆ. ನಮ್ಮ ಭಾರತೀಯರು ಇನ್ನೂ ಐವತ್ತು ವರ್ಷ, ನೂರು ವರ್ಷ ಆಗುತ್ತೆ ಸರ್. ಇವ್ರ ತತ್ವಗಳೆಲ್ಲ ಅಳವ ಅಳವಡಿಸ್ಕೊಂಡು ಹೇಳಿ ಸರ್.
ನೋಡಿ, ಬಹು ಸಂಸ್ಕೃತಿ ಇರುವಂತ ಭಾರತ, ವಿವಿಧತೆಯಲ್ಲಿ ಏಕತೆಯನ್ನ ಕಂಡಂತ ಭಾರತ. ಬುದ್ಧ ಭಗವಾನರು ಒಂದು ಮಾತು ಹೇಳಿದ್ದಾರೆ, ಯಾವತ್ತೂ ಕೂಡ ಅವರು ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ. ಬುದ್ಧ ಧರ್ಮ ನಿಮ್ಗೆ ಈ ಜಗತ್ತಿಗೆ ಸಾರಿರುವಂತದ್ದು ಪ್ರೀತಿನ, ಬುದ್ಧ ಧರ್ಮ ಈ ಜಗತ್ತಿಗೆ ಕೊಟ್ಟಿರುವಂತದ್ದು ವೈಜ್ಞಾನಿಕತೆಯನ್ನ, ಬುದ್ಧ ಧರ್ಮ ಈ ಜಗತ್ತಿಗೆ ತ- ನೀಡಿರುವಂತದ್ದು ಪರಿಸರವನ್ನ ಪ್ರೀತಿ ಮಾಡಿ ಅಂತ. ದುರಂತ ಏನಪ್ಪ ಅಂದ್ರೆ, ಸಪ್ತ ಸಾಗರಗಳ ಆಚೆ ಬುದ್ಧ ಭಗವಾನರ ಇವತ್ತು ಆರಾಧನೆ ಮಾಡ್ತಾ ಇದ್ದಾರೆ, ಅವರ ಅನುಕರಣೆ ಮಾಡ್ತಾ ಇದ್ದಾರೆ, ಅವರನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಯಾರು ಬುದ್ಧ ಭಗವಾನರನ್ನ ಒಪ್ಕೊಂಡಿದ್ದಾರೋ ಒಪ್ಕೊಂಡಿದ್ದಾರೆ ಆ ದೇಶಗಳು ಇವತ್ತು ಶಾಂತಿಯಿಂದ ನೆಮ್ಮದಿಯಿಂದ ಜೀವನವನ್ನ ಮಾಡ್ತಾ ಇದ್ದಾವೆ. ಬಹುಶಃ ಬುದ್ಧ ಹುಟ್ಟಿದ ಈ ನೆಲ ಕೂಡ ಹಿಂದೆ ಬುದ್ಧಮಯವಾಗಿತ್ತು. ಮುಂದಿನ ದಿನಗಳು ಕೂಡ ಒಂದಲ್ಲ ಒಂದಿನ ಈ ದೇ- ಈ ದೇಶ ಬುದ್ಧಮಯವಾಗುತ್ತೆ. ಆ ಮೂಲಕ ಬುದ್ಧ ಹುಟ್ಟಿದ ನಾಡಲ್ಲಿ ಶಾಂತಿ, ನೆಮ್ಮದಿ, ಕರುಣೆ, ಮೈತ್ರಿ ಸದಾ ಉಳಿಯುತ್ತೆ.
ಸರ್, ಇಲ್ಲ, ಈ ವಿಶೇಷ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀನಿ ಸರ್. ತಾವು ಹಿರಿಯರು ಏನಿದೀರೋ, ತಾವು ಬಹಳಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತಾನೆ ಇರ್ತೀರಾ, ಹೋರಾಟ ಮಾತ್ರ ನೀವು ಬಿಡಲ್ಲ ಸರ್. ಮೂವತ್ತು ಮೂವತ್ತೈದು ವರ್ಷಗಳು ತಾವೇನು ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ, ಆ ಒಂದು ಪ್ರತಿಫಲ ಕೇಂದ್ರ ಸರ್ಕಾರದವರು ಮತ್ತೆ ನಮ್ಮ ರಾಜ್ಯ ಸರ್ಕಾರದವರು ಕೂಡಿ ಒಂದು ಒಳ ಮೀಸಲಾತಿ ಜಾರಿಗೆ ತರಿಸ್ಕೊಡ್ತಾ ಇದ್ದಾರೆ ಸರ್. ನಿಮ್ಮ ಹೋರಾಟ ಪ್ರತಿಫಲವಾಗಿ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ಸಮುದಾಯದವರಿಗೆ ತಮ್ಮಿಂದ ಎಲ್ಲರಿಗೂ ಬೆನಿಫಿಟ್ಸ್, ಯೂಸ್ಫುಲ್, ವಿದ್ಯಾವಂತರಾಗ್ತಾ ಇದೆ. ಆ ಒಳ ಮೀಸಲ ಒಳ ಮೀಸಲಾತಿ ಜಾರಿಗೆ ಬಗ್ಗೆ ಮತ್ತೆ ಜಾತಿ ಸಮೀಕ್ಷೆ ಬಗ್ಗೆ ತಾವು ಹೇಳಿ ಸರ್.
ಈ ದೇಶದಲ್ಲಿ ಸಂವಿಧಾನ ಅಡಿ- ಅಡಿಯಲ್ಲಿ ಬದುಕ್ತಾರ ಪ್ರತಿಯೊಬ್ಬ ನಾಗರಿಕ, ಅವನು ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರ್ಸಿ, ಜೈನ, ಬುದ್ಧಿಸ್ಟ್ ಎಲ್ಲರೂ ಕೂಡ, ಅದರಲ್ಲೂ ಹಿಂದೂ ಧರ್ಮದ ಎಲ್ಲಾ ಜಾತಿಗಳು ಕೂಡ ಮೀಸಲಾತಿಯನ್ನ ಪಡಿತದೆ ಅನ್ನೋದನ್ನ ಮೊದಲಿಗೆ ತಮ್ಮ ಮೂಲಕ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬರ್ತಾ ಬಯಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ, ಬ್ರಾಹ್ಮಣರು ಸೇರಿದಂತೆ ಪ್ರತಿಯೊಬ್ಬರು ಕೂಡ ಮೀಸಲಾತಿಯ ಫಲಾನುಭವಿಗಳು. ಮೀಸಲಾತಿ ಎಲ್ಲರನ್ನೂ ಒಂದಲ್ಲ ಒಂದು ರೀತಿ ಮೀಸಲಾತಿ ತಗೋತಾ ಇದ್ದೀವಿ. ಆದ್ರೆ ಇವತ್ತು ಒಳ ಮೀಸಲಾತಿ ಯಾಕಪ್ಪ ಅಂದ್ರೆ ಅದು ಸಾಮಾಜಿಕ ನ್ಯಾಯ. ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಹೇಳುತ್ತೆ, ಸರ್ವರಿಗೂ ಸಮಾನವಾದ ಅವಕಾಶ ಸಿಗಬೇಕು. ಒಳ ಮೀಸಲಾತಿ ಬಗ್ಗೆ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಸಂವಿಧಾನದಲ್ಲೇ ಹೇಳಿರೋದ್ರಿಂದ ಒಳ ಮೀಸಲಾತಿ ಜಾರಿ ಆಗ್ಬೇಕು. ಒಳ ಮೀಸಲಾತಿಯ ಏನಪ್ಪಾ ಅಂತಂದ್ರೆ, ಯಾವ ಶೋಷಿತ ಸಮುದಾಯಗಳು ಇದಾವೋ, ನೂರ ಒಂದು ಜಾತಿಗಳು ಏನು ಎಸ್ ಸಿ ಪಟ್ಟಿಲಿದ್ದಾವೋ, ಆ ಜಾತಿಗಳ ಸಾಮಾಜಿಕ ಸ್ಥಿತಿಗತಿಗಳೇನು, ಆ ಸ- ಜಾತಿಗಳ ಆರ್ಥಿಕ ಸ್ಥಿತಿಗತಿಗಳೇನು, ಆ ಜಾತಿಗಳ ಶೈಕ್ಷಣಿಕ ಸ್ಥಿತಿ- ಸ್ಥಿತಿಗತಿಗಳ ಬಗ್ಗೆ ಒಂದು ಅವಲೋಕನ ಅಷ್ಟೇ ಇದು. ಇದು ಇದು ಆಯ್ತು ಅಂದ್ರೆ ಆ, ಒಂದಷ್ಟು ದಲಿತ ದಲಿತರು ಯಾರು, ನಿಜವಾದ ದಲಿತರು ಯಾರು, ಮತ್ತೆ ಇವತ್ತು ಕೂಡ ಜಾತಿ ವ್ಯವಸ್ಥೆಯಿಂದ ಅವಮಾನಕ್ಕೆ ದುರ್ಗುಣಕ್ಕೆ ಒಳಪಡ್ತಾರೆ ಯಾರು ಅನ್ನೋದು ಬಹಳ ಸ್ಪಷ್ಟವಾಗಿ ಸರ್ಕಾರಕ್ಕೆ ಒಂದು ಸಮೀಕ್ಷೆ ರೂಪದಲ್ಲಿ ಸಿಗುತ್ತೆ. ಅದಾಗ್ಬೇಕಾಗಿದೆ. ಮತ್ತೆ ಇವತ್ತು ಬುದ್ಧ ಹುಟ್ಟಿದ ದಿನವನ್ನ ಸರ್ಕಾರ ರಜೆ ಘೋಷಣೆ ಮಾಡಿದೆ. ರಜೆ ಘೋ- ಘೋಷಣೆ ಅಂದ್ರೆ ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ ಘೋಷಣೆ ಮಾಡಿಲ್ಲ. ಸರ್- ಸರ್ಕಾರ, ಕೇಂದ್ರ ಸರ್ಕಾರ ರಜಾ ಘೋಷಣೆ ಮಾಡಬೇಕು. ನಮ್ಮ ದಿಕ್ಕುಗಳು ರಜಾ ಘೋಷಣೆ ಮಾಡಬಾರ್ದು ಅಂತ ಹೇಳ್ತಾರೆ. ಯಾವ್ಯಾವ ಮಹಾಪುರುಷ ಜಯಂತಿಗಳನ್ನ ಯಾವ್ಯಾವ ರೀತಿ ಸರ್ಕಾರಗಳು ಆಚರಣೆ ಮಾಡ್ತಾ ಇದ್ದಾರೋ, ಅದೇ ರೀತಿ ಬುದ್ಧ ಭಗವಾನರ ಜಯಂತಿಯನ್ನು ಕೂಡ ಅದೇ ರೀತಿ ಯಾವುದೇ ತಾರತಮ್ಯ ಇಲ್ದಿರ ಆಚರಣೆ ಮಾಡಬೇಕು. ಮತ್ತೆ ಇವತ್ತು ರಜೆ ಕೊಟ್ಟಿದ್ದೆ ಆದ್ರೆ ಬುದ್ಧರ ಬಗ್ಗೆ, ಆ, ಮತ್ತೆ ಬುದ್ಧರ ತತ್ವಗಳ ಬಗ್ಗೆ, ಬುದ್ಧರ ಸಿದ್ಧಾಂತಗಳ ಬಗ್ಗೆ, ಬುದ್ಧರ ಕರುಣೆ ಮತ್ತು ಮೈತ್ರಿ ಬಗ್ಗೆ ಹೆಚ್ಚೆಚ್ಚಾಗಿ ಸರ್ಕಾರನ ಸಂದೇಶವನ್ನ ಕಾರ್ಯಕ್ರಮ ರೂಪಿಸೋದ್ರ ಮುಖಾಂತರ ಜ- ನಾಗರಿಕರಿಗೆ ಆ ಸಂದೇಶ ತಲುಪಿಸುವಂತ ಕೆಲಸ ಆಗ್ಬೇಕು. ಆ ಮೂಲಕ ಬುದ್ಧ ನಾಡನ್ನ ನಾವು ಕಟ್ಟಬೇಕು. ನಾವು ಬುದ್ಧ ಬುದ್ಧ ನಾಡನ್ನ ಕಟ್ಟಿದ್ದೆ ಆದ್ರೆ ಪ್ರೀತಿ ಮೈತ್ರಿಗೆ ಒಂದು ಗೌರವ ಸಿಗುತ್ತೆ. ಆ ಮೂಲಕ ನಾವೆಲ್ಲ ಪ್ರೀತಿಯಿಂದ ನೆಮ್ಮದಿಯಿಂದ ಬಾಳ್ಬಹುದು.
ಸರ್, ವಿಶೇಷವಾಗಿ ನೂರ ಒಂದು ಜಾತಿನಲ್ಲಿ ಸರ್ ಒಳ ಮೀಸಲಾತಿಯಲ್ಲಿ ಅವ್ರು ಜಾರಿಗೆ ಆಗ್ತದೆ.
ವಿಶೇಷವಾಗಿ ಮಾದಿಗ ಜಾತಿ ಏನಿದಾರೋ ಅವರು ಬಹಳಷ್ಟು ಒಂಥರ ಮದುವೆ ಸಂಭ್ರಮದ ತರ ಆಚರಿಸ್ತಾ ಇದ್ದಾರೆ ಸರ್. ಬಹಳ ಖುಷಿ ಪಟ್ಟು ಮುಖ್ಯಮಂತ್ರಿ ಕರ್ಸೋದು, ಉಪಮುಖ್ಯಮಂತ್ರಿ ಕರ್ಸೋದು, ಬಹಳ ಸಚಿವರನ್ನ ಅವ್ರನ್ನ ಕರೆಸಿ ಮದುವೆ ಸಂಭ್ರಮದ ತರ ಆಚರಿಸ್ತಾ ಇದ್ದಾರೆ ಸರ್. ಬೇರೆ ಜಾತಿಯವರೆಲ್ಲ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಏನೋ ಬಹಳ ನೆಗ್ಲಿಜೆನ್ಸ್ ತೋರ್ಸ ಸರ್.
ಏನ್ ಏನು ಇಲ್ಲ, ಬಹುಶಃ ಅವ್ರು ಖುಷಿ ಪಡ್ರೆ ಖುಷಿ ಪಡ್ಲಿ, ಅದೇನ್ ತಪ್ಪೇನಿಲ್ಲ. ಆದ್ರೆ ಆ ನೂರ ಒಂದು ಜಾತಿಗಳು ಸಂಭ್ರಮ ಪಡ್ಬೇಕಾಗಿತ್ತು.
ಹೌದು ಸರ್.
ಯಾಕೆ ಅಂತಂದ್ರೆ ಯಾರು ಆಚೆ ಬಂದು ಲಿಂಗಾಯತ ಅಂತ ಹೇಳ್ಕೊಳ್ಳೋರು ಎಸ್ ಸಿ ಸರ್ಟಿಫಿಕೇಟ್ ಅನ್ನು ತಗೊಂಡು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ನಿಮಗೆ ಬೇಕಾದ ಸವಲತ್ತುಗಳನ್ನ ಬೇರೆ ಯಾರೋ ಬೇರೆ ಜಂಗಮ ಹೆಸರು ತಗೋತಾ ಇದ್ದಾರೆ. ಅವರಿಗೆ ಜಾತಿ ಹೆಸರು ಕೊಡೋಕೆ ಆ ಅವರಿಗೆ ಕೀಳುರಿಮೆ ಇದೆ, ಆದ್ರೆ ಎಸ್ ಸಿ ಸರ್ಟಿಫಿಕೇಟ್ ತಗೊಳಕ್ಕೆ ಯಾವುದೇ ಕೀಳುರಿಮೆ ಇಲ್ಲ. ಇಂಥ ಒಂದು ಬಂಡಾಟಗಳು ಈ ಜ- ಈ ಸ- ಜಾತಿ ಒಳ ಮೀಸಲಾತಿಯಿಂದ ಅವೆಲ್ಲ ಆಚೆ ಬರ್ತವೆ. ಮತ್ತೆ ಎಲ್ಲರೂ ಸಂಭ್ರಮಿಸೋಣ. ಇದರಲ್ಲಿ ಯಾರು ಕೂಡ ಆ, ಈಗ ನಮ್ಮ ಯಾರು ಈಗ ಅಂಬೇಡ್ಕರ್ ಸಾಹೇಬರಿಗೆ ಒಳ ಮೀಸಲಾತಿ ಬಗ್ಗೆ ಅರ್ಥ ಆಗಿತ್ತು, ಕಾನ್ಶಿರಾಮ್ ಸಾಹೇಬರು ಒಳ ಮೀಸಲಾತಿ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಇತನ ಸಂಖ್ಯೆದಾರಿ ಕಿತನ ಸಂಖ್ಯೆದಾರಿ ಇತನ ಭಾಗ್ಯದಾರಿ ಅಂತ. ಯಾವ ಜನಸಂಖ್ಯೆ ಎಷ್ಟಿದೆಯೋ ಅವರಿಗೆ ಸರ್ಕಾರದ ಸಿಗುವ ಸವಲ ಸವಲತ್ತುಗಳು ಆ ಜನಸಂಖ್ಯೆ ಆಧಾರದ ಮೇಲೆ ಸಿಗೋದೇ ಸಾಮಾಜಿಕ ನ್ಯಾಯ. ಅದೇ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಕೂಡ ಹೇಳಿರುವಂತದ್ದು.
ಸರ್, ಇದೇ ಸಂದರ್ಭದಲ್ಲಿ ಇನ್ನೊಂದು ಗಟ್ಟಿಯಾದ ಪ್ರಶ್ನೆ, ಸೂಕ್ತವಾದ ಪ್ರಶ್ನೆ ಸರ್. ಎಲ್ಲಿ ಉತ್ಪ್ರೇಕ್ಷೆ ಮಾತುಗಳು ಮತ್ತೆ ಹೊಗಳಿಕೆ ಮಾತುಗಳು ಅಂತ ಹೇಳಿಲ್ಲ ಸರ್. ತಾವು ಮೋಸ್ಟ್ ಆಫ್ ಸೀನಿಯರ್, ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀರಾ. ತಮ್ಮ ಬಳಗ ಆಗ್ಲಿ, ತಮ್ಮ ಆತ್ಮೀಯರಾಗ್ಲಿ, ಸ್ನೇಹಿತರಾಗ್ಲಿ, ತಮ್ಮ ನಾವು ರೆಸ್ಪೆಕ್ಟ್ ಮಾಧ್ಯಮದವರಾಗ್ಲಿ, ತಾವು ಒಂದು ಯಾವ್ದಾದ್ರು ಒಂದು ರಾಜಕೀಯದಲ್ಲಿ ಒಂದು ಎಂ ಎಲ್ ಸಿ ಪೋಸ್ಟ್ ತಗೊಂಡು ನಿಮ್ಮ ಸಮುದಾಯಕ್ಕೆ ಇನ್ನೂ ಒಂದು ಒಳ್ಳೇದು ಮಾಡ್ಬೋದು, ಅದ್ರ ಬಗ್ಗೆ ತಾವು ಕಾಳಜಿ ಹರಿಸ್ಕೋಬೇಕು. ಯಾಕೋ ಸೈಲೆಂಟ್ ಆಗ್ಬಿಟ್ಟಿದ್ದೀರಾ ಸರ್?
ಬಹಳ ಒಳ್ಳೆ ಮ- ಬಹಳ ಮಹತ್ವದ ಪ್ರಶ್ನೆ ಕೇಳಿದ್ರಿ ಇವತ್ತು. ಭಗವಾನ್ ಬುದ್ಧರು ಹೇಳಿದ್ದಾರೆ, ನೀನ್ ನಿನ್ನ ಕಾಯಕ ನೀನ್ ಮಾಡ್ತಾ ಹೋಗು. ನಮ್ಮ ಬಸವಣ್ಣ ಹೇಳಿದ್ರು ಕಾಯಕವೇ ಕೈಲಾಸ ಅಂತ.
ನಲವತ್ತೈದು ಕಾಯಕ ಮಾಡ್ತಾನೆ ಇದ್ದೀರಾ ಸರ್.
ನೋಡಿ, ಮಾಡ್ತಾನೆ ಇದೀವಿ. ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಯಾವ ಹೋರಾಟಗಾರರಿಗೂ ಕೂಡ ನನ್ನಂತೆ, ನಾನ್ ನಾನ್ ಮಾತ್ರ ಅಲ್ಲ, ಎಲ್ಲಾ ಹೋರಾಟಗಾರರಿಗೂ ಕೂಡ ಇದೇ ಮನಸ್ಥಿತಿ. ಯಾರು ಹೊಗಳುಭಟ್ರಾಗಿರ್ತಾರೋ, ಯಾರು ಗುಲಾಮಗಿರಿಯನ್ನು ಒಪ್ಕೋತಾರೋ, ಯಾರು ಅವರು ಆ ಕರಿ ಕಾಗೆನ
ಎಲ್ಲರೂ ಹೇಳ್ತಾರೆ, ತಮ್ಮ ಆತ್ಮೀಯರು ಏನ್ ಹೇಳ್ತಾರೆ, ರಮೇಶ್ ಅನ್ನೋರು ಒಂದು ಎಂ ಎಲ್ ಸಿ ಪೋಸ್ಟ್ ಆಗಿ ನಮ್ಮ ಸಮುದಾಯಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತಾರೆ. ಅದ್ರ ಬಗ್ಗೆ ನೀವು ಇಂಟ್ರೆಸ್ಟ್ ತಗೋಬೇಕು ಅಂತ ಹೇಳ್ತಾರೆ ಅದು.
ಬುದ್ಧ ಭಗವಾನರ ಆಶೀರ್ವಾದ ಇಲ್ಲಿ, ಜನರ ಆಶೀರ್ವಾದ ಇಲ್ಲಿ, ಎಲ್ಲ ತಾಯಂದ್ರ ಆಶೀರ್ವಾದ ಇಲ್ಲಿ, ಎಲ್ಲರಿಗೂ ಆಸೆ ಇದೆ. ಆದ್ರೆ ಈ ವ್ಯವಸ್ಥೆ ಬಗ್ಗೆ ನಾನು ಹೇಳ್ತಾ ಇರೋದಂತಂದ್ರೆ, ಈ ವ್ಯವಸ್ಥೆಗೆ ಹೋರಾಟಗಾರರು ಬೇಕಾಗಿಲ್ಲ. ರಾಜಕಾರಣ ಅಂತ ಹೇಳಿದ್ರೆ ಸ್ವಾರ್ಥ, ರಾಜಕಾರಣ ಅಂತ ಹೇಳಿದ್ರೆ ಗುಲಾಮಗಿರಿ, ರಾಜಕಾರಣ ಅಂತ ಹೇಳಿದ್ರೆ ಸುಳ್ಳುಗಾರಿಕೆ. ಇವತ್ತು ಎಲ್ಲರೂ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ನಮ್ಮ ರಾಜಕಾರಣಿಗಳಿಗೆ ಸಂವಿಧಾನದ ಆಶಯ ಅರ್ಥ ಆಗಿತ್ತಂದ್ರೆ ಬಡವರು ಅಂತ ಯಾರು ಇರ್ತಾ ಇರ್ಲಿಲ್ಲ. ನಮ್ಮ ರಾಜಕಾರಣಿಗಳಿಗೆ ಈ ದೇಶದ ಸಂವಿಧಾನ ಅರ್ಥ ಆಗಿದ್ರೆ ಬುದ್ಧ ಯಾವತ್ತೂ ಅರ್ಥ ಆಗ್ಬಿಡ್ತಾ ಇದ್ದ. ಬುದ್ಧ ಬಗ್ಗೆ ಮಾತಾಡ್ಬೇಕಾದ್ರೆ, ಬಸವಣ್ಣನ ಬಗ್ಗೆ ಮಾತಾಡ್ಬೇಕಾದ್ರೆ, ಅಂಬೇಡ್ಕರ್ ಬಗ್ಗೆ ಮಾತಾಡ್ಬೇಕಾದ್ರೆ ಪ್ರಾಮಾಣಿಕತೆ ಬೇಕು, ನಿಸ್ವಾರ್ಥ ಬೇಕು. ಎಷ್ಟು ಜನ ರಾಜಕಾರಣ ನಿಸ್ವಾರ್ಥ ಇದೆ? ಇವತ್ತು ಇನ್ನೂ ಕೂಡ ಅನೇಕ ಜನ ರಾಜಕಾರಣಿಗಳು ಬರ್ತಾರೆ, ತೇರ್ಪಡಿಗೆಗೆ ಇದು ಏನು ನಾನು ಬುದ್ಧಿಸಂ ಬಗ್ಗೆ ಮಾತಾಡಿ ಹೋಗ್ತಾರೆ. ಅವತ್ತೇ ಈ ದೇಶದ ಶೋಷಿತ ಸಮುದಾಯಗಳಿಗೆ ಅಂಬೇಡ್ಕರ್ ಸಾಹೇಬರು ಕರೆ ಕೊಟ್ರು. ನಿಮ್ಮದೇ ಆದ ಧರ್ಮ ಅಂದ್ರೆ ಬುದ್ಧ ಧರ್ಮ. ಮೊದಲು ನೀವು ಬುದ್ಧ ಧರ್ಮ ಕಡೆ ಬರಬೇಕು, ನಿಮ್ಮ ಮನೆ ವಾಪಸ್ ಬನ್ನಿ ಅಂತ ಹೇಳಿದ್ರು. ಇವತ್ತು ಎಲ್ಲೋ ನಾವು ಇದ್ಕೊಂಡು ನನಗೆ ದೇವಸ್ಥಾನಕ್ಕೆ ಹೋಗ ಹೊಡಿತಾರೆ, ನನಗೆ ಚರ್ಚೆ ಒಳಗಡೆ ಬಿಡಿಲ್ಲ, ನನಗೆ ಮಸೀದಿ ಒಳಗಡೆ ಬಿಡಿಲ್ಲ ಅಂತ ಹೇಳ್ಕೊಂಡು ನಾವು ದೂರು ಕೊಡ್ತಾ ಇದೀವಲ್ಲ, ಅದ್ರ ಬದಲಿಗೆ ಬುದ್ಧನೆಡೆಗೆ ಬನ್ನಿ. ಇಲ್ಲಿ ಸ್ವಾಭಿಮಾನ ಇದೆ. ಆತ್ಮಾಭಿಮಾನದಿಂದ ನಾವು ಜೀವನವನ್ನ ಮಾಡೋಣ, ಅದು ಬುದ್ಧ ಮಾರ್ಗದಲ್ಲಿ ಮಾಡೋಣ. Thank you.